ಎಲ್ರಿಗೂ ನಮಸ್ಕಾರ ತಂದೆ ತಾಯಿ ಅಂತ ಎಲ್ಲ ಗುರುಹಿರರಿಗೆ ಅಣ್ಣ ತಂದಿರಿ ಅಕ್ಕ ತಂಗಿರಿ ಹಾಗೆ ನನ್ನ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಇದೇ ಏಪ್ರಿಲ್ ಹತ್ತನೇ ತಾರೀಕು ವಾಮನ ಸಿನಿಮಾ ಬರ್ತಾ ಇದೆ ಅದಕ್ಕಿಂತ ಮುಂಚೆ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ವಾಮನದ ಆ್ಯಕ್ಚುಲಿ ಟ್ರೇಲರ್ ಲಾಂಚ್ ಆಗ್ತಿದೆ ಸೊ ಅಂದರೆ ನಾನು ನೋಡಿದಂಗೆ ಧನ್ವೀರ್ನ ಈಗ ಬಜಾರಲ್ಲೇ ಒಂಥರ ಧನ್ವೀರ್ ನೋಡಿದೆ ಆ್ಯಕ್ಚುಲಿ ಬೈಟು ಲೋವಲ್ಲೇ ಇನ್ನೊಂದು ಥರ ದನ್ವೀರ್ ನೋಡಿದ್ವಿ ನಾವೆಲ್ಲರೂ ಆ್ಯಕ್ಚುಲಿ ಅಂದರೆ ಬೇರೆ ಒಂದು ಪ್ಯಾಟ್ರನ್ ಧನ್ವೀರ್ನ ಕೈವಾದಲ್ಲಿ ಯಾ ಅದೊಂದು ರಿಯಲ್ ಬೇಸ್ ಸ್ಟೋರಿ ಅಂತ ಹೇಳಿದ್ರು ನಂಗೆ ತುಂಬಾ ಇಷ್ಟವಾದಂಥ ಸಿನ್ಮಾ ಕೈವಾ ನೋಡಿದ್ವಿ ಈಗ ವಾಮನ ನೋಡ್ತಾ ಇದ್ವಿ ಈ ನಾಲ್ಕು ಸಿನ್ಮಾಗೂ ನಾನು ಖುಷಿ ಪಡೋದು ಧನ್ವೀರ್ದೊಂದೇ ಅಂತ ಏನಂದರೆ ಇಲ್ಲಿ ಯಾವುದು ರಿಪೀಟ್ ಇಲ್ಲ ನಾಲ್ಕು ಸಬ್ಜೆಕ್ಟ್ ಕೂಡ ರಿಪೀಟ್ ಇಲ್ಲ ಸೊ ಮತ್ತೆ ಈಗ ವಾಮನಾಗ ಬಂದರೆ ಒಂದು ತಾಯಿ ಸೆಂಟಿಮೆಂಟ್ ಇರೋಂಥ ಸಿನ್ಮಾ ತಾಯಿಗೋಸ್ಕರ ಪ್ರೀತಿಗೋಸ್ಕರ ಸೊ ಒಬ್ಬ ಹಿಂಗೆ ಟರ್ನ್ ಆಗ್ತಾನೆ ಏನನ್ನೆಲ್ಲ ಮಾಡ್ತಾನೆ ಸೊ ಅದ್ರಲ್ಲಿ ಆ್ಯಕ್ಚುಲಿ ನನಗೆ ತುಂಬ ಇಷ್ಟವಾದ ಸಾಂಗ್ ಅಂದರೆ ಆ ಮುದ್ದು ರಾಕ್ಷಸಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಇಲ್ಲಿಂದ ಹುಡುಗ ಈ ಥರ ತುಂಬ ಚೆನ್ನಾಗಿದೆ ಅಂತ ಸೊ ನಾನು ಕೂಡ ಆ್ಯಕ್ಚುಲಿ ಮನೆಯಲ್ಲಿ ನನ್ನ ಎಂಟಿಗೆ ಹೆಗಲ್ಸ್ತಾ ಇರ್ತೀನಿ ನೋಡೋಣ ಸ್ವಲ್ಪ ಕೈ ಮುದ್ದು ರಕ್ಷಿಸ್ತಾರೆ ಇದಕ್ಕೆ ಸೊ ಆ ಥರ ಸೊ ಒಂದೊಳ್ಳೆ ಎಂಟರ್ಟೈನ್ ಮೂವಿ ಅನ್ನೆಲ್ಲ ಕರ್ನಾಟಕ ಜನತೆಲಿ ಕೇಳ್ಕೊಳ್ಳೋದೇನೆ ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಇನಿಕ್ ಅಂತಂದ್ರೆ ಇವತ್ತು ನಾವು ಎಷ್ಟೋ ಜನ ನೋಡ್ತಾ ಇದ್ದೀವಿ ಆಕ್ಚುಲಿ ಇಂಡಿಯಾ ವಾಯ್ಸ್ ಎಲ್ಲಾ ತರ ಭಾಷೆ ಎಲ್ಲರೂ ಎಲ್ಲಾ ಕಡೆ ಮಾಡ್ತಾ ಇದಾರೆ ಬಟ್ ತುಂಬಾ ಕೆಲವು ಜನ ಮಾತ್ರ ಇಲ್ಲಪ್ಪ ನಾವ್ ಇಲ್ಲಿಗೆ ಸೀಮಿತ ಅಂತ ಅನ್ಕೊಂಡ್ರು ಸಿನಿಮಾ ಏನಿಲ್ಲ ಆಕ್ಚುಲಿ ನನ್ನ ಕನ್ನಡ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಾವು ಇಲ್ಲಿಂದ ಬಿಟ್ಟು ಹೋಗ್ತೀವಿ ನಾವು ಕನ್ನಡ ಸಿನಿಮಾ ಮಾಡೋಣ ನಥಿಂಗ್ ಲೈಕ್ ಯಾವತ್ತಿರ ಇದನ್ ತೊಳಲ್ಲ ಏನೂ ಇಲ್ಲ ನೀವುಗಳು ಕೊಟ್ಟರೆ ಆಶೀರ್ವಾದಿಂದ ತೋಟ ತೊಡಕೆ ಮಾಡ್ಕೊಂಡಿದೀವಿ ಮ್ಯಾಚ್ ಕಡೆ ಹಸು ಇಸ್ರೂ ತಾಕೊಂಡು ಅಲ್ಲೇ ಇರ್ತೀವಿ ಬಟ್ ಯಾವತ್ತಿದ್ರು ಕನ್ನಡಕ್ಕೆ ಸಿನಿಮಾ ಮಾಡೋದು ಕನ್ನಡ ಸಿನಿಮಾನೇ ಮಾಡೋದು ಯಾಕಂದರೆ ಇದೇ ಚಿತ್ರರಂಗನೇ ಇನ್ನು ಇದನ್ನ ಬಿಟ್ಟು ಬೇರೆ ಯಾವುದೇ ಥರದ ಆಟಗಳು ನಮ್ಗೆ ಗೊತ್ತಿಲ್ಲ ಎಲ್ಲರೂ ನಾವೆಲ್ಲ ನಂಬ್ಕೊಂಡಿರೋದು ಕನ್ನಡ ಚಿತ್ರರಂಗ ಹಾಗೇನೆ ಕನ್ನಡ ಪ್ರೇಕ್ಷಕರನ್ನ ಯಾಕಂದರೆ ಯಾಕೆ ಪಾಪ ಅವರೆಲ್ಲ ಆ್ಯಕ್ಚುಲಿ ನಂಬ್ಕೊಂಡಿರೋದೇ ಕನ್ನಡ ಸಿನಿಮಾ ಸೊ ಅವ್ರಿಗೆಲ್ಲರಿಗೂ ಆ್ಯಕ್ಚುಲಿ ಇದೊಂಥರ ಏನಂದ್ರೆ ಚೈನ್ ಲಿಂಕ್ ಅಂತಾರೆ ಈಗ ಏನಂದ್ರೆ ನಾನು ಯಾವಾಗಲೂ ಫುಡ್ ಚೈನ್ ಯಾವಾಗ್ಲೂ ಒಂದು ಹೇಳ್ತಾ ಇರ್ತೀನಿ ಒಂದು ಹುಳಾನ ಕಪ್ಪೆ ತಿನ್ನತ್ತೆ ಕಪ್ಪೆನ ಹಾವು ತಿನ್ನತ್ತೆ ಹಾವನ ಹದ್ದೊಡಿಯುತ್ತೆ ಅದನ್ನ ಮತ್ತೆ ಹುಳಾನೇ ತಿನ್ನೋದು ಆಕ್ಚುಲಿ ಹತ್ಸತ್ ಕೆಳಗಡೆ ಬಿದ್ದ ಹುಳಾನೇ ತಿನ್ನೋ ಸೊ ಆ ತರ ಥಿಯೇಟರ್ ನಮ್ಮನ್ನ ನಂಬ್ಕೊಂಡಿರ್ತಾರೆ ಸೊ ಎಲ್ಲರ ಇದೊಂಥರ ಚೈನ್ ಲಿಂಕ್ ಆಕ್ಚುಲಿ ಎಲ್ಲ ಅದ್ಕು ಈ ಕೆಲಸದವ್ರು ಇನ್ನೊಂದಾಗ್ಲಿ ಸೊ ಆದ್ರಿಂದ ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಆ ಶುರು ಸೊ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ ಸೊ ವಾಮನ ಆಲ್ ದಿ ಬೆಸ್ಟ್ ಎಂಟೈರ್ ಟೀಮ್ ಆಲ್ ದಿ ಬೆಸ್ಟ್ ಸೊ ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಮಾಡಿದ್ರ ತುಂಬಾ ಆರ್ಟಿಸ್ಟ್ ಒಂದು ದಂಡೆ ಇದೆ ಸೊ ಅದ್ರಿಂದ ಎಲ್ಲ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ